ಇಂದಿನ ಶ್ಲೋಕ ತೊಂಬತ್ತ ಒಂದನೇ ಶ್ಲೋಕ. ಭಾರಭೃತ್ ಕಥಿತೋ ಯೋಗಿ ಯೋಗೀಶಃ ಸರ್ವಕಾಮದಃ ಆಶ್ರಮ ಶ್ರವಣಕ್ಷಾಮಃ ಸುಪರ್ಣೋ ವಾಯುವಾಹನಃ ಎಂಬುದಾಗಿ ತೊಂಬತ್ತ ಒಂದನೇ ಶ್ಲೋಕ. ಈ ತೊಂಬತ್ತೊಂದನೇ ಶ್ಲೋಕದಲ್ಲಿ ಒಟ್ಟು ಹತ್ತು ಪರಮಾತ್ಮನ ನಾಮಗಳ ಚಿಂತನೆ ಅನ್ನೋದು ಇದೆ. ಅದರಲ್ಲಿ ಮೊದಲ ನಾಮ ಭಾರಭೃತ್ ಎಂಬುದಾಗಿ. ಭಾರಭೃತ್ ಎನ್ನುವಂತಹ ಶಬ್ದಕ್ಕೆ ಅರ್ಥ, ಭಾರ ಅಂತ ಹೇಳಿದ್ರೆ ನಿಮಗೆಲ್ಲ ಗೊತ್ತೇ ಇದೆ, ತೂಕ, ಭಾರ ಅಂತ. ಪರಮಾತ್ಮ ಭಾರವನ್ನು ಹೊತ್ತಂತವನು ಅಂತ. ಅಂದ್ರೆ ಇಡೀ ಜಗತ್ತಿನ ಭಾರವನ್ನು ಹೊತ್ತಂಥವನು, ಇಡೀ ಜಗತ್ತನ್ನೇ ತಾನು ಹೊತ್ತಂಥವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಭಾರಭೃತ್, ವಿಶ್ವದ ಭಾರವನ್ನು ಹೊತ್ತಂಥವನು ಪರಮಾತ್ಮ ಎಂಬುದಾಗಿ ಭಾರಭೃತ್ ಎನ್ನುವಂತಹ ಶಬ್ದಕ್ಕೆ ಅರ್ಥ. ಇದು ನಮಗೆ ಮೇಲ್ನೋಟಕ್ಕೆ ಪರಮಾತ್ಮ ವಿಶ್ವದ ಭಾರವನ್ನು ಹೊತ್ತಿದ್ದಾನೆ ಅಂತ ಕಾಣಿಸುತ್ತೆ. ಹೊತ್ತಿದ್ದಾನೆ, ಆದರೆ ಅದರಿಂದ ಉಂಟಾಗುವಂತಹ ಆಯಾಸ ಪರಮಾತ್ಮನಿಗೆ ಇಲ್ಲ ಅಂತ. ಇಡೀ ಜಗತ್ತನ್ನು ಹೊತ್ತಿದ್ದರೂ ಪರಮಾತ್ಮ ಅದರ ಆಯಾಸ ಅವನಿಗೆ ಇಲ್ಲ ಎಂಬುದು ಪ್ರಧಾನ ಅಂಶ. ಹೀಗೆ ಇಡೀ ಜಗತ್ತಿನ ಭಾರವನ್ನು ಹೊತ್ತಂಥವನು ಪರಮಾತ್ಮ ಅಂತ. ಇನ್ನೊಂದು ರೀತಿಯಾದಂತಹ ಅರ್ಥ ಭ ಅರಭೃತ್ ಅಂತ ನಾವು ಪದವಿಭಾಗ ಮಾಡ್ಕೊಳ್ಬೇಕು. ಅರ ಅಂತ ಹೇಳಿದ್ರೆ ದೋಷ, ಅರಭೃತ್ ಅಂತ ಹೇಳಿದ್ರೆ ಅರವನ್ನು ಧಾರಣೆ ಮಾಡಿದವರು, ದೋಷವನ್ನು ಧಾರಣೆ ಮಾಡಿದವರು, ದೋಷ ಉಳ್ಳವರು ಯಾರು? ಜೀವರು ಅಂತ. ಅರಭೃತ್ ಅಂತ ಹೇಳಿದ್ರೆ ಜೀವರು. ಅವರು ಹೊಳೆಯುವುದು ಯಾರಿಂದ? ಅರ್ಥಾತ್ ಅವರಿಗೆ ಜ್ಞಾನಾದಿಗಳು ಬರುವುದು ಯಾರಿಂದ? ಪರಮಾತ್ಮನಿಂದ. ಅಂದ್ರೆ ಜೀವರು ಭಾಂತರಾಗುವುದು, ಭಾ ಅಂತ ಹೇಳಿದ್ರೆ ಹೊಳೆಯುವುದು ಅಂತ. ಅರಭೃತ್ತಾದಂತಹ ಜೀವರು, ದೋಷಯುಕ್ತರಾದಂತಹ ಜೀವರು ಭಾ ಅಂದ್ರೆ ಹೊಳೆಯುವುದು ಯಾರಿಂದ? ಅದು ಪರಮಾತ್ಮನಿಂದ. ಹಾಗಾಗಿ ಪರಮಾತ್ಮನಿಗೆ ಭಾರಭೃತ್ ಎಂಬುದಾಗಿ ಹೆಸರು. ಹೀಗೆ ಜಗತ್ತಿನ ಭಾರವನ್ನು ಹೊತ್ತಂಥವನು ಪರಮಾತ್ಮ, ಹಾಗಾಗಿ ಭಾರಭೃತ್. ಮತ್ತು ದೋಷಯುಕ್ತರಾದಂತಹ ಜೀವಿಗಳಿಗೆ ಆ ಹೊಳೆಯುವಿಕೆಯನ್ನು, ಜ್ಞಾನವನ್ನು ತಂದುಕೊಡುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಭಾರಭೃತ್ ಎಂಬುದಾಗಿ ಹೆಸರು.
ಇನ್ನು ಮುಂದಿನ ನಾಮ ಕಥಿತಃ ಎಂಬುದಾಗಿ. ಕಥಿತಃ ಎನ್ನುವಂತಹ ಶಬ್ದಕ್ಕೆ ಅರ್ಥ ಹೇಳಲ್ಪಟ್ಟವನು ಎಂಬುದಾಗಿ. ಪರಮಾತ್ಮ ಎಲ್ಲಿ ಹೇಳಲ್ಪಟ್ಟಿದ್ದಾನೆ, ಯಾರಿಂದ ಹೇಳಲ್ಪಟ್ಟಿದ್ದಾನೆ ಅಂತ ಹೇಳಿದ್ರೆ, ಸಕಲ ಜ್ಞಾನಿಗಳು ಕೂಡ ಪರಮಾತ್ಮನನ್ನೇ ಹೇಳುತ್ತಾರೆ, ಅವನ ವರ್ಣನೆಯನ್ನೇ ಅವನ ಕಥೆಯನ್ನೇ ಹೇಳುತ್ತಾರೆ. ಹಾಗಾಗಿ ಪರಮಾತ್ಮನಿಗೆ ಕಥಿತಃ ಎಂಬುದಾಗಿ ಹೆಸರು. ಇನ್ನು ಜಗತ್ತಿನಲ್ಲಿರುವಂತಹ ಸಕಲ ಶಬ್ದಗಳಿಂದಾಗಿ ವಾಚ್ಯನಾದವನು ಪರಮಾತ್ಮ, ಸಕಲ ಶಬ್ದಗಳಿಂದಾಗಿ ಹೇಳಲ್ಪಟ್ಟವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಕಥಿತಃ ಎಂಬುದಾಗಿ ಹೆಸರು. ಎಲ್ಲ ಗ್ರಂಥಗಳಲ್ಲಿ ಪ್ರತಿಪಾದ್ಯನಾದವನು ಪರಮಾತ್ಮ. ಸಕಲ ಗ್ರಂಥಗಳಲ್ಲಿ ಕೂಡ ಪ್ರಧಾನವಾಗಿ ಪ್ರತಿಪಾದ್ಯನಾದವನು ಪರಮಾತ್ಮನೇ ಆಗಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಕಥಿತಃ ಹೇಳಲ್ಪಟ್ಟವನು, ಸರ್ವೋತ್ತಮ ಎಂದು ಖ್ಯಾತನಾದವನು ಎಂಬುದಾಗಿ ಕಥಿತಃ ಎನ್ನುವಂತಹ ಶಬ್ದಕ್ಕೆ ಅರ್ಥ. ಮುಂದಿನ ನಾಮ ಯೋಗಿ ಎಂಬುದಾಗಿ. ಯೋಗಿ ಎನ್ನುವಂತಹ ಶಬ್ದಕ್ಕೆ ಅರ್ಥ ಯೋಗ ಅಂತ ಹೇಳಿದ್ರೆ ಉಪಾಯ ಅಂತ. ಯೋಗಿ ಅಂತ ಹೇಳಿದ್ರೆ ಉಪಾಯನಾದವನು, ಉಪಾಯ ಉಳ್ಳವನು ಅಂತ. ಪರಮಾತ್ಮ ಯಾಕೆ ಯೋಗಿ ಅಂತ ಹೇಳಿದ್ರೆ, ಜ್ಞಾನ, ಭಕ್ತಿ, ವಿರಕ್ತಿ ಇವೆಲ್ಲವೂ ಕೂಡ ಪರಮಾತ್ಮನನ್ನು ಹೊಂದಲಿಕ್ಕೆ ಇರುವಂತಹ ಯೋಗಗಳು, ಉಪಾಯಗಳು. ನಾವು ಜ್ಞಾನ, ಭಕ್ತಿ, ವೈರಾಗ್ಯಾದಿಗಳಿಂದಾಗಿ ಪರಮಾತ್ಮನನ್ನು ಹೊಂದುತ್ತೇವೆ. ಜ್ಞಾನ, ಭಕ್ತಿ, ವೈರಾಗ್ಯಗಳೇನಾಯಿತು? ಪರಮಾತ್ಮನಿಗೆ ಉಪಾಯಗಳಾಯಿತು. ಹಾಗಾಗಿ ಪರಮಾತ್ಮನಿಗೆ ಯೋಗಿ. ಜ್ಞಾನಭಕ್ತಿ ವೈರಾಗ್ಯಾದಿಗಳು ಪರಮಾತ್ಮನನ್ನು ಹೊಂದಲಿಕ್ಕೆ ಯೋಗ ಆದವು, ಉಪಾಯ ಆದವು. ಹಾಗಾಗಿ ಪರಮಾತ್ಮನಿಗೆ ಯೋಗಿ ಎಂಬುದಾಗಿ ಹೆಸರು. ಇನ್ನು ಎಲ್ಲ ಯೋಗಿಗಳಲ್ಲಿ ಸನ್ನಿಹಿತನಾಗಿರ್ತಾನೆ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಯೋಗಿ ಎಂಬುದಾಗಿ ಹೆಸರು. ಮುಂದಿನ ನಾಮ ಯೋಗೀಶಃ ಎಂಬುದಾಗಿ. ಯೋಗೀಶಃ ಎನ್ನುವಂತಹ ಶಬ್ದಕ್ಕೆ ಅರ್ಥ ಸಕಲ ಯೋಗಿಗಳಿಗೆ, ಜ್ಞಾನಿಗಳಿಗೆ ಈಶ ಒಡೆಯ ಯಾರು ಅಂತ ಹೇಳಿದ್ರೆ ಅದು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಯೋಗೀಶಃ ಎಂಬುದಾಗಿ ಹೆಸರು. ಜಗತ್ತಿನಲ್ಲಿರುವಂತಹ ಪ್ರತಿಯೊಬ್ಬ ಯೋಗಿಗಳಿಗೂ ಕೂಡ ಪರಮಾತ್ಮನೇ ಒಡೆಯನಾಗಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಯೋಗೀಶಃ ಎಂಬುದಾಗಿ ಹೆಸರು.
ಎಲ್ಲ ಯೋಗಿಗಳಿಗೆ ಪರಮಾತ್ಮ ಅಂದರೆ ಇಷ್ಟ, ಆದ್ದರಿಂದಾಗಿ ಪರಮಾತ್ಮನಿಗೆ ಯೋಗೀಶಃ ಎಂಬುದಾಗಿ ಹೆಸರು. ಮತ್ತು ಪರಮಾತ್ಮನಿಗೆ ಯೋಗಿಗಳನ್ನು ಕಂಡ್ರೆ ಇಷ್ಟ, ಹಾಗಾಗಿ ಪರಮಾತ್ಮನಿಗೆ ಯೋಗೀಶಃ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಸರ್ವ ಕಾಮದಹ ಎಂಬುದಾಗಿ. ಸರ್ವಕಾಮದಹ ಎನ್ನುವಂತಹ ಶಬ್ದಕ್ಕೆ ಅರ್ಥ ಪರಮಾತ್ಮ ತನ್ನ ಭಕ್ತರಿಗೆ ಎಲ್ಲ ವಿಧವಾದಂತಹ ಕಾಮನೆಗಳನ್ನು, ಅವರ ಬಯಕೆಗಳನ್ನು ಈಡೇರಿಸುವವನು, ಕೊಡುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಸರ್ವಕಾಮದಹ ಎಂಬುದಾಗಿ ಹೆಸರು. ಹೀಗೆ ತನ್ನ ಭಕ್ತರು ಬೇಡಿದಂತಹ ಪ್ರತಿಯೊಂದು ಕಾಮನೆಯನ್ನು ಕೊಡುವವನು ಪರಮಾತ್ಮ. ಹಾಗಂತ ಏನ್ ಕೇಳ್ತೀವೋ ಎಲ್ಲವನ್ನು ಕೂಡ ಕೊಡಲ್ಲ ಅಂತೆ ಪರಮಾತ್ಮ. ಪಡೆಯುವವನಿಗೆ ಅಂದ್ರೆ ನಾವು ಒಂದು ವಸ್ತುವನ್ನು ಕೇಳಿದರೆ ಅದನ್ನು ಹೊಂದುವಂತಹ, ಅದನ್ನು ಅನುಭವಿಸುವಂತಹ ಯೋಗ್ಯತೆ ನಮ್ಮಲ್ಲಿ ಇದ್ದರೆ ಮಾತ್ರ ಪರಮಾತ್ಮ ನಮಗೆ ಆ ವಸ್ತುವನ್ನು, ಆ ಸ್ಥಾನವನ್ನು, ಆ ಇನ್ನೊಂದೇನನ್ನು ಕೊಡ್ತಾನೆ. ಹೀಗೆ ಅವರವರಿಗೆ ಯೋಗ್ಯವಾದಂತಹ ಎಲ್ಲವನ್ನು ಕಾಲಕಾಲಕ್ಕೆ ಸರಿಯಾಗಿ ಕೊಟ್ಟ ಕಾಪಾಡುವಂತವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಸರ್ವಕಾಮದಹ ಎಂಬುದಾಗಿ ಹೆಸರು. ಮುಂದಿನ ನಾಮ ಆಶ್ರಮ ಎಂಬುದಾಗಿ. ಆಶ್ರಮ ಎನ್ನುವಂತಹ ಶಬ್ದಕ್ಕೆ ಅರ್ಥ ಋಷಿಗಳ ಆಶ್ರಮ ಅಂತ. ಪರಮಾತ್ಮ ವಿಶೇಷವಾಗಿ ಆ ಋಷಿಗಳ ಆಶ್ರಮದಲ್ಲಿ ಸನ್ನಿಹಿತನಾಗಿರ್ತಾನೆ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ನಿರಂತರವಾಗಿ ವೇದ ವೇದಾಂತ ಗ್ರಂಥಗಳ ಪಾಠ, ಹೋಮ ಹವನಾದಿಗಳು, ಜಪ ತಪಾದಿಗಳು ನಿರಂತರವಾಗಿ ಆ ಆಶ್ರಮದ ಸನ್ನಿಧಾನದಲ್ಲಿ ನಡೀತಾ ಇರ್ತವೆ. ಅಂತಹ ಪರಮ ಪಾವನಕರವಾದಂತಹ ಸ್ಥಳದಲ್ಲಿ ಪರಮಾತ್ಮ ಇರ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಆಶ್ರಮ ಎಂಬುದಾಗಿ ಹೆಸರು. ಇದು ಒಂದು ರೀತಿಯಾದಂತಹ ಅರ್ಥ. ಇನ್ನೊಂದು ರೀತಿಯಾದಂತಹ ಅರ್ಥ, ಯಾವ ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸ ಎಂಬಂತಹ ನಾಲ್ಕು ಆಶ್ರಮಗಳಿಗೆ ನಿಯಾಮಕನಾದವನು ಪರಮಾತ್ಮ. ಬ್ರಹ್ಮಚಾರಿ ತನ್ನ ಕಾರ್ಯವನ್ನು ಮಾಡಬೇಕಾದರೂ ಅದಕ್ಕೂ ಪರಮಾತ್ಮನೇ ನಿಯಾಮಕ. ಗೃಹಸ್ಥನಾದವನು ಅದಕ್ಕೂ ಪರಮಾತ್ಮನೇ ನಿಯಾಮಕ. ವಾನಪ್ರಸ್ಥನಾದವನು ಕಾಡಿನಲ್ಲಿ ಇದ್ದು ತನ್ನ ಸಾಧನೆಯನ್ನು ಮಾಡಬೇಕಾದ್ರೆ ಅದಕ್ಕೂ ಪರಮಾತ್ಮನೇ ನಿಯಾಮಕ. ಸನ್ಯಾಸಿಯಾದವನು ಸಮಾಜದ ಮಧ್ಯದಲ್ಲಿಯೇ ಇದ್ದು ಸಾಧನೆಯನ್ನು ಮಾಡಬೇಕಾದರೆ ಕೂಡ ಪರಮಾತ್ಮನೇ ನಿಯಾಮಕ. ಹೀಗೆ ಎಲ್ಲ ಆಶ್ರಮಗಳಿಗೆ ನಿಯಾಮಕನಾದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಆಶ್ರಮ ಎಂಬುದಾಗಿ ಹೆಸರು.
ಮುಂದಿನ ನಾಮ ಶ್ರಮಣಃ ಎಂಬುದಾಗಿ. ಶ್ರಮಣಃ ಎನ್ನುವಂತಹ ಶಬ್ದಕ್ಕೆ ಅರ್ಥ ಪರಮಾತ್ಮ ತನ್ನ ಭಕ್ತರ ಎಲ್ಲ ವಿಧವಾದಂತಹ ಶ್ರಮವನ್ನು, ಆಯಾಸವನ್ನು ಪರಿಹರಿಸುವಂತಹ ದೊಡ್ಡ ಶಕ್ತಿ. ತನ್ನ ಸ್ಮರಣೆಯಿಂದಾಗಿಯೇನೆ ಎಲ್ಲ ವಿಧವಾದಂತಹ ಆಯಾಸವನ್ನು ಪರಿಹಾರ ಮಾಡುವಂಥವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಶ್ರಮಣಃ, ಶ್ರಮವನ್ನು ಪರಿಹಾರ ಮಾಡುವವನು ಎಂಬುದಾಗಿ ಹೆಸರು. ಇನ್ನೊಂದು ರೀತಿಯಾದಂತಹ ಅರ್ಥ ಶ್ರಮಂ ನಯತಿ, ತನ್ನನ್ನು ದ್ವೇಷ ಮಾಡುವವರಿಗೆ ಆ ಶ್ರಮವನ್ನು ತಂದುಕೊಡುವವನು ಪರಮಾತ್ಮನೇ ಆಗಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಶ್ರಮಣಃ ಎಂಬುದಾಗಿ ಹೆಸರು. ಇನ್ನೊಂದು ಶ್ರಮಣ ಅಂತರ್ಯಾಮಿತ್ವಾತ್ ಶ್ರಮಣಃ ಅಂತ. ಶ್ರಮಣ ಅಂತ ಹೇಳಿದ್ರೆ ಸನ್ಯಾಸಿಗಳು, ಸನ್ಯಾಸಿಗಳಿಗೆ ಶ್ರಮಣ ಎಂಬುದಾಗಿ ಕರೀತಾರೆ. ಅಂತಹ ಸನ್ಯಾಸಿಗಳಲ್ಲಿ ವಿಶೇಷವಾಗಿ ಪರಮಾತ್ಮ ಅಂತರ್ಯಾಮಿಯಾಗಿ ಇರ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಶ್ರಮಣಃ ಎಂಬುದಾಗಿ ಹೆಸರು. ಮುಂದಿನ ನಾಮ ಕ್ಷಾಮಃ ಎಂಬುದಾಗಿ. ಕ್ಷಾಮಃ ಎನ್ನುವಂತಹ ನಾಮ ಈಗ ಒಟ್ಟು ಎರಡನೇ ಬಾರಿ ಬರ್ತಾ ಇದೆ. ಕ್ಷಾಮಃ ಎನ್ನುವಂತಹ ಶಬ್ದಕ್ಕೆ ಕ್ಷಾಮಃ ಎನ್ನುವಂತಹ ಶಬ್ದಕ್ಕೆ ಅರ್ಥ, ಒಂದು ಅರ್ಥ ನಾಶ ಮಾಡುವುದು ಅಂತ. ಪ್ರಳಯ ಕಾಲದಲ್ಲಿ ಎಲ್ಲವನ್ನೂ ಕೂಡ ಪರಮಾತ್ಮ ನಾಶ ಮಾಡ್ತಾನೆ, ಇಡೀ ಜಗತ್ತನ್ನು. ಹಾಗಾಗಿ ಪರಮಾತ್ಮನಿಗೆ ಕ್ಷಾಮಃ ಎಂಬುದಾಗಿ ಹೆಸರು. ಪ್ರಳಯ ಕಾಲದಲ್ಲಿ ಇಡೀ ಜಗತ್ತನ್ನು ಪರಮಾತ್ಮ ನಾಶ ಮಾಡ್ತಾನೆ, ಹಾಗಾಗಿ ಕ್ಷಾಮಃ ಎಂಬುದಾಗಿ ಹೆಸರು. ಇನ್ನು ಕ್ಷಾಮ, ಕ್ಷಾಮ ಅಂತ ಹೇಳಿದ್ರೆ ಯಾವ ಬರಗಾಲ, ಬರಗಾಲ ರೂಪದಲ್ಲಿ ಆ ಅದನ್ನು ಅನುಭವಿಸುವಂತೆ ಮಾಡುವವನು ಕೂಡ ಪರಮಾತ್ಮನೇ ಆಗಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಕ್ಷಾಮಃ ಎಂಬುದಾಗಿ ಹೆಸರು. ಇನ್ನು ಕ್ಷಮಾಯಾಹ ಅಯಂ ಸ್ವಾಮಿ ಇತಿ ಕ್ಷಾಮಃ ಅಂತ ಅಂದ್ರೆ ಕ್ಷಮೆಗೆ ಪರಮಾತ್ಮನೇ ಒಡೆಯ, ಕ್ಷಮಾ ಗುಣಕ್ಕೆ ಪರಮಾತ್ಮನೇ ಒಡೆಯ. ಆದ್ದರಿಂದಾಗಿ ಪರಮಾತ್ಮನಿಗೆ ಕ್ಷಾಮಃ ಎಂಬುದಾಗಿ ಹೆಸರು. ಹೀಗೆ ಕ್ಷಮಾ ಶಬ್ದಕ್ಕೆ ಅನೇಕ ಅರ್ಥಗಳು. ಮುಂದಿನ ನಾಮ ಸುಪರ್ಣಃ ಎಂಬುದಾಗಿ. ಸುಪರ್ಣಃ ಎನ್ನುವಂತಹ ನಾಮವು ಕೂಡ ಎರಡನೇ ಬಾರಿ ಬರ್ತಾ ಇದೆ.
ಸುಪರ್ಣಃ ಅಂತ ನಾವಿಲ್ಲಿ ಪದವಿಭಾಗ ಮಾಡ್ಕೊಳ್ಬೇಕು. ಪರ ಅಂತ ಹೇಳಿದ್ರೆ ಉತ್ತಮ ಅನ್ನುವಂತಹ ಅರ್ಥ. ಸುಪರಹ ಅಂತ ಹೇಳಿದ್ರೆ ಅತ್ಯಂತ ಉತ್ತಮನಾದವನು, ಸರ್ವೋತ್ತಮನಾದವನು ಅಂತ ಸುಪರ ಎನ್ನುವಂತಹ ಶಬ್ದಕ್ಕೆ ಅರ್ಥ. ಇನ್ನೇನು ಉಳಿತು? ನಹ ಅನ್ನೋದು ಉಳಿತು. ನಹ ಅಂತ ಹೇಳಿದ್ರೆ ಆನಂದ ಸ್ವರೂಪಿ. ಸುಪರ್ಣ ಅಂತ ಹೇಳಿದ್ರೆ ಸರ್ವೋತ್ತಮನಾದಂತಹ ಆನಂದ ಸ್ವರೂಪಿಯಾದಂಥವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಸುಪರ್ಣ ಎಂಬುದಾಗಿ ಹೆಸರು. ಅದೇ ರೀತಿಯಾಗಿ ಸುಪರ್ಣನಾದಂತಹ ಗರುಡನಲ್ಲಿ ಪರಮಾತ್ಮ ವಿಶೇಷವಾಗಿ ಸನ್ನಿಹಿತನಾಗಿರ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಸುಪರ್ಣ ಎಂಬುದಾಗಿ ಹೆಸರು. ಕೊನೆಯ ನಾಮ ಎಂಟುನೂರ ಅರವತ್ತನೇ ನಾಮ ವಾಯುವಾಹನ ಎಂಬುದಾಗಿ. ವಾಯುವಾಹನ ಎನ್ನುವಂತಹ ಶಬ್ದಕ್ಕೆ ಅರ್ಥ, ಪರಮಾತ್ಮ ಹೇಗೆ ಗರುಡ ವಾಹನನೋ ಅದೇ ರೀತಿಯಾಗಿ ವಾಯುವಾಹನನೂ ಕೂಡ ಹೌದು ಅಂತ. ಹೇಗೆ ಅಂತ ಹೇಳಿದ್ರೆ, ಒಂದು ಜೀವ ತಾಯಿಯ ಗರ್ಭವನ್ನು ಪ್ರವೇಶ ಮಾಡ್ಬೇಕಾದ್ರೆ ಹೇಗೆ ಬರುತ್ತೆ ಅಂತ ಹೇಳಿದ್ರೆ, ವಾಯುದೇವರು ತಮ್ಮ ಒಂದು ಹೆಗಲ ಮೇಲೆ ಜೀವನನ್ನು ಇನ್ನೊಂದು ಹೆಗಲ ಮೇಲೆ ಪರಮಾತ್ಮನನ್ನು ಕುಡಿಸಿಕೊಂಡು ಗರ್ಭವನ್ನು ಪ್ರವೇಶ ಮಾಡ್ತಾರೆ. ಹೀಗೆ ಆ ಸಂದರ್ಭದಲ್ಲಿ ಪರಮಾತ್ಮ ಏನಾಗಿರ್ತಾನೆ? ವಾಯುವಾಹನನಾಗಿರ್ತಾನೆ. ವಾಯುದೇವರ ಮೇಲೆ ಒಂದು ಹೆಗಲ ಮೇಲೆ ಕುಳಿತುಕೊಂಡು ಪರಮಾತ್ಮ ಜೀವಿಯ ಜೊತೆಗೆ ಗರ್ಭವನ್ನು ಪ್ರವೇಶ ಮಾಡ್ತಾನೆ. ಹಾಗಾಗಿ ಪರಮಾತ್ಮನಿಗೆ ವಾಯುವಾಹನ ಎಂಬುದಾಗಿ ಹೆಸರು. ಇದು ಒಂದು ರೀತಿಯಾದಂತಹ ಅರ್ಥ. ಇನ್ನೊಂದು ರೀತಿಯಾದಂತಹ ಅರ್ಥ, ಸದಾಕಾಲ ವಾಯುದೇವರ ಅಂತರ್ಯಾಮಿಯಾಗಿಯೇನೆ, ಅವರ ಮೂಲಕವೇನೆ ನಾವು ಪರಮಾತ್ಮನನ್ನು ಉಪಾಸನೆ ಮಾಡಬೇಕು. ಭಾರತೀಯ ರಮಣ ಮುಖ್ಯ ಪ್ರಾಣ ಅಂತರ್ಗತ ಎಂಬುದಾಗಿಯೇ ನಾವು ಉಪಾಸನೆ ಮಾಡಬೇಕು. ಹಾಗಾಗಿ ವಾಹನ ಎಂಬುದು ಹೇಗೆ ನಮ್ಮನ್ನು ಒಂದು ಕಡೆಯಿಂದ ಇನ್ನೊಂದು ಕಡೆ ಕರೆದುಕೊಂಡು ಹೋಗುತ್ತೋ ಹಾಗೆ ವಾಯುದೇವರು ಕೂಡ ನಮ್ಮನ್ನು ಪರಮಾತ್ಮನ ಹತ್ತಿರ ಕರೆದುಕೊಂಡು ಹೋಗುವಂತ ವಾಹನ. ಹಾಗಾಗಿ ಪರಮಾತ್ಮನಿಗೆ ವಾಯುವಾಹನ ಎಂಬುದಾಗಿ ಹೆಸರು. ಹೀಗೆ ಭಾರಭೃತ್ ಕಥಿತಃ ಯೋಗಿ ಯೋಗೀಶಃ ಸರ್ವಕಾಮದಃ ಆಶ್ರಮಃ ಶ್ರಮಣಃ ಕ್ಷಾಮಃ ಸುಪರ್ಣಃ ವಾಯುವಾಹನಃ ಎಂಬುದಾಗಿ ಒಟ್ಟು ಹತ್ತು ನಾಮಗಳ ಚಿಂತನೆ ಎಂಬುದು ಈ ಒಂದು ತೊಂಬತ್ತ ಒಂದನೇ ಶ್ಲೋಕದಲ್ಲಿ ಇದೆ. ಇಲ್ಲಿಗೆ ಇಂದಿನ ಪಾಠವನ್ನು ಶ್ರೀಕೃಷ್ಣಾರ್ಪಣಮಸ್ತು.
ನಮಸ್ಕಾರ ಆಚಾರ್ಯ.
ಮತ್ತೆ.